ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಒಂದು ಖುಷಿ ವಿಚಾರದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಗೃಹಲಕ್ಷ್ಮಿಯ 20ನೇ ಕಂತಿನ ಹಣ ಬಿಡುಗಡೆ ಆಗಿದ್ದು, ನಿನ್ನೆಯಿಂದ ಅಕೌಂಟಿಗೆ ಹಾಕಲಾಗಿದೆ. ಯಾರ್ಯಾರು 20ನೇ ಕಂತಿನ ಹಣಕ್ಕಾಗಿ ವೆಯ್ಟ್ ಮಾಡ್ತಿರ್ತೀರೋ ಅವ್ರಿಗೆಲ್ಲ ಒಂದು ಖುಷಿ ವಿಚಾರವಾಗಿದೆ. 20ನೇ ಕಂತಿನ ಹಣ ನಿನ್ನೆಯಿಂದ ಅಕೌಂಟ್ನಲ್ಲಿ ಜಮವಾಗಲಿದೆ. ನಿನ್ನೆ 3 ಗಂಟೆ, 4 ಗಂಟೆ, 5 ಗಂಟೆ, 6 ಗಂಟೆ, 9 ಗಂಟೆವರೆಗೂ ಹಣ ಜಮವಾಗಲಿದೆ. ಇಂದು ಕೂಡ 20ನೇ ಕಂತಿನ ಹಣ ಎಲ್ಲರ ಅಕೌಂಟಿಗೆ ಬರಲಿದೆ. ಮೊದಲನೇದಾಗಿ ಬೆಂಗಳೂರು, ಮೈಸೂರು ಭಾಗಗಳಿಗೆ ಫಸ್ಟ್ ಬಿಡುಗಡೆ ಮಾಡಲಾಗಿದೆ. ಏಕೆಂದರೆ 19ನೇ ಕಂತಿನ ಹಣ ನಿಧಾನವಾಗಿ ಬಿಡುಗಡೆಯಾಗಿತ್ತು. ನೀವು 20ನೇ ಕಂತಿನ ಹಣವನ್ನು ಏನೇನಕ್ಕೆ ಬಳಸ್ಕೊತಾ ಇದ್ದೀರಾ, ಅದ್ರ ಬಗ್ಗೆ ಕಮೆಂಟ್ ಮಾಡಿ. 20ನೇ ಕಂತಿನ ಹಣವನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಳಸ್ತಾ ಇದ್ದೀರಾ, ಅಥವಾ ಮೆಡಿಸನ್ಗಾಗಿ ಬಳಸ್ತಾ ಇದ್ದೀರಾ, ಅಥವಾ ಹಾಗೇನೆ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ? ಯಾವ ರೀತಿ 20ನೇ ಕಂತಿನ ಹಣ ನಿಮಗೆ ಯೂಸ್ ಆಗ್ತಾ ಇದೆ? ಮೊದಲನೇ ಕಂತಿನ ಹಣದಿಂದ 20ನೇ ಕಂತಿನ ಹಣ ಬಂದು ತಲುಪಿದೆ. ಯಾರ್ಯಾರಿಗೆ ಬಂದು ತಲುಪಿಲ್ಲ, ಅದರ ಬಗ್ಗೆ ಕಾಮೆಂಟ್ ಮಾಡಿ. 20ನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ಬಂದು ಸೇರಿದ ನಂತರ ಕಮೆಂಟ್ ಮಾಡಿ, ಅದರಿಂದ ನಿಮಗೆ ಎಷ್ಟು ಖುಷಿಯಾಗಿದೆ ಎಂದು. 20ನೇ ಕಂತಿನ ಹಣ ಬಂದಿದೆ, ಈ ಮಾಹಿತಿ ಪಕ್ಕ. ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.